ಬಂಧಿಸಲೇಬೇಕು,
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ದಲಿತರ ಮೇಲೆ ಹಲ್ಲೆ ಮಾಡ್ತಿರ್ತಕ್ಕಂಥ ದುಷ್ಕರ್ಮಿಗಳನ್ನು ಬಂಧಿಸಲೇಬೇಕು,
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಹಲ್ಲೆ ಮಾಡಿರುವ ದುಷ್ಕರ್ಮ ಕಠಿಣ ಶಿಕ್ಷೆ ಒದಗಿಸಲೇಬೇಕು,
ಒದಗಿಸಲೇಬೇಕು, ಒದಗಿಸಲೇಬೇಕು.
ಹಲ್ಲೆ ಮಾಡಿರುವ ದುಷ್ಕರ್ಮಿಗಳನ್ನು ಒದಗಿಸಲೇಬೇಕು,
ಒದಗಿಸಲೇಬೇಕು, ಒದಗಿಸಲೇಬೇಕು.
ಹಲ್ಲೆ ಮಾಡಿರುವ ದುಷ್ಕರ್ಮಿಗಳ ಕಠಿಣ ಶಿಕ್ಷೆ ಒದಗಿಸಲೇಬೇಕು,
ಒದಗಿಸಲೇಬೇಕು, ಒದಗಿಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜೈ ಭೀಮಾ, ಜೈ ಭೀಮಾ, ದಲಿತರ ಮೇಲೆ ಹಲ್ಲೆ ಮಾಡಿರುವ ದುಷ್ಕರ್ಮಿಗಳನ್ನು ಬಂಧಿಸಲೇಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಜಯವಾಗಲಿ. ಜಯವಾಗಲಿ. ಜೈ ಜೈ ಭೀಮಾ, ಜೈ ಜೈ ಭೀಮಾ. ಬಂಧಿಸಲೇಬೇಕು, ಬಂಧಿಸಲೇಬೇಕು.
ದಲಿತರ ಮೇಲೆ ಹಲ್ಲೆ ಮಾಡಿರುವ ದುಷ್ಕರ್ಮಿಗಳನ್ನು ಕಠಿಣ ಶಿಕ್ಷೆ ಒದಗಿಸಲೇಬೇಕು,
ಒದಗಿಸಲೇಬೇಕು, ಒದಗಿಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ,
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಜೈ ಭೀಮಾ,
ಜೈ ಜೈ ಭೀಮಾ.
ಶ್ರೀಮಾನ್ಯ ಪೊಲೀಸ್ ಅಧೀಕ್ಷಕರು ಕೊಪ್ಪಳ ಜಿಲ್ಲೆ ಇವರಿಗೆ ಶ್ರೀಮಾನ್ಯ ತಹಸೀಲ್ದಾರರು ಕಾರಟಗಿ ಇವರ ಮುಖಾಂತರ. ವಿಷಯ: ಕೊಪ್ಪಳ ಜಿಲ್ಲೆಯ ಕನಕಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕನಕಗಿರಿ ನಗರದಲ್ಲಿ ಜಾತಿನಿಂದನೆ ಹಾಗೂ ಹೊಡೆಬಡಿ ಮಾಡಿದ ಆರೋಪಿಗಳನ್ನು ಬಂಧಿಸುವ ಬಗ್ಗೆ. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವುಗಳಾದ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇದ್ದು, ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 31/1/2024ರಂದು ಕನಕಗಿರಿ ಪಟ್ಟಣದಲ್ಲಿ ಚೆನ್ನಮಲ್ಲ ರುದ್ರಸ್ವಾಮಿ ಪ್ರೌಢಶಾಲೆಯ ವಾರ್ಷಿಕೋತ್ಸವದ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿತ್ತು. ಇದೇ ದಿನಾಂಕದಂದು ಈ ಕಾರ್ಯಕ್ರಮಕ್ಕೆ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವಂತಹ ರಾಘವೇಂದ್ರನು ಈ ಕಾರ್ಯಕ್ರಮವನ್ನು ನೋಡಲು ಹೋಗಿದ್ದನು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ರಾಘವೇಂದ್ರನು ವೀಕ್ಷಣೆ ಮಾಡುತ್ತಿದ್ದನು. ಅಲ್ಲಿಯೇ ಇದ್ದಂತಹ ರಾಘವೇಂದ್ರನ ಮೇಲೆ ಮೇಲ್ವರ್ಗದಲ್ಲಿ ಬರುವ ಗಂಗಾಮತ ಸಮಾಜದ ಯುವಕರು ರಾತ್ರಿ 8:40ಕ್ಕೆ ವಿನಾಕಾರಣ ಜಗಳ ತೆಗೆದುಕೊಂಡು ಹಲ್ಲೆ ಮಾಡಿ ಒಡೆಬಡೆ ಮಾಡುತ್ತಿದ್ದರು. ಆಗ ಅಲ್ಲಿಯೇ ಇದ್ದಂಥ ರಾಘವೇಂದ್ರನ ದೊಡ್ಡಪ್ಪನಾದ ನಾಗಪ್ಪ ಒಡೆಬಡೆ ಮಾಡುವುದನ್ನು ನೋಡಿ ಹಲ್ಲೆ ಮಾಡುತ್ತಿರುವುದನ್ನು ಬಿಡಿಸಿದರು. ಆಗ ಗಂಗಾಮತ ಸಮಾಜದ ಯುವಕರು 10 ಜನ ಅಕ್ರಮ ಕೂಟ ರಚಿಸಿಕೊಂಡು, ಲೇ ಮಾದಿಗ ಸುಳ ಮಕ್ಕಳ, ಈ ಕಾರ್ಯಕ್ರಮವನ್ನು ನೋಡಲು ಬಂದು ನಾಗಪ್ಪನಿಗೆ ಕೂಡ ಒಡೆಬಡೆ ಮಾಡಿದರು. ನಂತರ ಬಿಡಿಸಲು ಬಂದಂತಹ ಅಲ್ಲಿಯೇ ಇದ್ದಂತಹ ನಾಗಪ್ಪನ ತಂಗಿಯಾದ ರತ್ನಮ್ಮ ಇವರಿಗೂ ಕೂಡ ಹಲ್ಲೆ ಮಾಡಿ, ಲೇ ಮಾದಿಗ ಸೂಳೆ, ನೀನು ಜಗಳ ಬಿಡಿಸಲು ಬಂದಿದ್ದೀಯಾ ಎಂದು ಸೀರೆ ಹಿಡಿದು ಎಳೆದು ನಿನ್ನನ್ನು ರೇಪ್ ಮಾಡುತ್ತೇವೆ ಎಂದು ಹೇಳಿ ಜೀವ ಬೆದರಿಕೆ ಹಾಕಿದ್ದಾರೆ. ಹಾಗೂ ನಾಗಪ್ಪನ ನಿಮ್ಮನ್ನು ಸಾಯಿಸಿ ಇಲ್ಲೇ ಹಳ್ಳದಾಗ ಮುಚ್ಚಿ ಹಾಕ್ತೀವಿ ಎಂದು ಕೇಕೆ ಹೊಡೆದು ಹೇಳಿ ಜೀವ ಬೆದರಿಕೆ ಹಾಕಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕನಕಗಿರಿ ಪೊಲೀಸ್ ಠಾಣೆಯಲ್ಲಿ ದಿನಾಂಕ 1/2/2024ರಂದು FIR ದಾಖಲಾಗಿರುತ್ತದೆ.
ಇಲ್ಲಿಯವರೆಗೂ ಜಾತಿ ನಿಂದನೆ ಹಾಗೂ ಹೊಡೆಬಡಿ ಮಾಡಿದ ಆರೋಪಿಗಳನ್ನು ಬಂಧಿಸಿರುವುದಿಲ್ಲ. ಆದ್ದರಿಂದ ತಾವುಗಳು ಈ ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕೆಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕು ಹಾಗೂ ನೊಂದ ಕುಟುಂಬಗಳಿಗೆ ಪೊಲೀಸ್ ರಕ್ಷಣೆ ನೀಡಬೇಕು ಮತ್ತು ಸೂಕ್ತವಾದ ಪರಿಹಾರವನ್ನು ಒದಗಿಸಿಕೊಡಬೇಕೆಂದು ದಿನಾಂಕ 5/2/2024ರಂದು ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ಮೂಲಕ ಒತ್ತಾಯಿಸುತ್ತೇವೆ.